ಆಯುರ್ವೇದದಲ್ಲಿ ಮನೋರೋಗಕ್ಕಾಗಿಯೇ ಒಂದು ಎಕ್ಸ್ಕ್ಲೂಸಿವ್ ಬ್ರಾಂಚ್ ಇದೆ. ಈವನ್ ಮಾನಸ ರೋಗ ಅನ್ನುವಂಥ ವಿಷಯದಲ್ಲಿ ನಮಗೆ ಮಾಸ್ಟರ್ ಡಿಗ್ರಿ ಮಾಡುವಂಥ ಒಂದು ಟಾಪಿಕ್ ಕೂಡ ಇದೆ. ಅಂದರೆ ಒಂದು ಸಬ್ಜೆಕ್ಟ್, ಈಗ ಹೇಗೆ ನಾವು ಜನರಲ್ ಮೆಡಿಸಿನ್ಸು ಅಥವಾ ಈಗ ನಾನು ಪಂಚಕರ್ಮದಲ್ಲೇ MD ಮಾಡಿರೋವಂಥದ್ದು, ಹಾಗೆ ಮಾನಸ ರೋಗ ಅಂತಲೇ ಒಂದು ಡಿಪಾರ್ಟ್ಮೆಂಟ್ ಇದೆ. ಸೊ ಬರೀ ಆ ಇಡೀ ಒಂದು ಮಾನಸ ರೋಗ ಅನ್ನುವಂಥ ಸೈಕ್ಯಾಟ್ರಿ ಮೇಲೇ ನೀವು 3 ವರ್ಷ ಮಾಸ್ಟರ್ ಡಿಗ್ರಿಯನ್ನು ಮಾಡ್ಬೋದು. ಅಷ್ಟೊಂದು ರೆಫರೆನ್ಸಸ್ಗಳು ಆಯುರ್ವೇದದಲ್ಲಿ ನಿಮಗೆ ಸಿಗತ್ತೆ. ಆ್ಯಂಡ್ ayurveda ಯಾವತ್ತೂ ಹೇಳೋದು ಹೆಲ್ದಿ ಪರ್ಸನ್ ಅಂತ ಡಿಸೈಡ್ ಆಗಬೇಕಂತಂದರೆ ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ ಅಂತ. ಸೊ ಒಬ್ಬ ವ್ಯಕ್ತಿ ಈಗ ಹೆಲ್ದಿ ಆಗಿದ್ದಾನೆ, ನಾನು ಔಷಧಿ ಕೊಡ್ತೀನಿ, ಕರೆಕ್ಟ್, ನಾನು ಔಷಧಿ ಕೊಟ್ಟು ಆ ಮನುಷ್ಯ ಸರಿಯಾದ್ನೋ ಇಲ್ವೋ ಅಂತ ಹೇಳೋದು ಯಾವಾಗ? ಓ, ನನಗೆ ಕಾಲು ನೋವಿತ್ತು, ಕಾಲು ನೋವು ಕಡಿಮೆ ಆದರೆ ನಾನು ಆರಾಮ ಅಲ್ಲ, ಖಂಡಿತ ಅಲ್ಲ. ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಆಯ್ತು ಅಲ್ಲಿಗಷ್ಟೇ. ನೆಕ್ಸ್ಟ್ ಬರಬೇಕಾದ ಆಯಾಮ ಪ್ರಸನ್ನ ಆತ್ಮ ಇಂದ್ರಿಯ ಮನಃ. ಆ ಒಂದು ವ್ಯಕ್ತಿಯ ಆತ್ಮ, ಮನಸ್ಸು, ಇಂದ್ರಿಯಗಳು ಎಷ್ಟು ಪ್ರಸನ್ನವಾಗಿದೆ, ಎಷ್ಟು ಹೆಲ್ದಿ ಆಗಿದೆ, ಅದರ ನಂತರದಲ್ಲಿ ನಾನು ಆ ವ್ಯಕ್ತಿಯನ್ನ ಹೆಲ್ದಿ ಅಂತ ಕ್ಲೇಮ್ ಮಾಡ್ಬೋದು. ಬಟ್ ಹೆಲ್ತ್ ಅನ್ನೋದು ಕೇವಲ ಈಗ ರಿಪೋರ್ಟ್ಸ್, ಥೈರಾಯ್ಡ್ ಇತ್ತು, ಈಗ ಥೈರಾಯ್ಡ್ ನಾರ್ಮಲ್ ಆಗಿದೆ, ಓ ನಾನು ಹೆಲ್ದಿನಾ, ರುಮಟೈಡ್ ಪಾಸಿಟಿವ್ ಇತ್ತು, ಈಗ ನೆಗೆಟಿವ್ ಆಗಿದೆ, ನಾನು ಹೆಲ್ದಿನಾ, ಹಾಗಲ್ಲ. ನಿಮ್ಮ ಹೆಲ್ತ್ ಅದು ರಿಪೋರ್ಟಲ್ಲಿ ಒಂದು ಆಯಾಮ, ಅದು ಒಂದು ಡೈಮೆನ್ಷನ್ ಅಷ್ಟೇ ಹೆಲ್ತಿಂದು. ಬಟ್ ಓವರ್ ಆಲ್ ಆಗಿ ಮನಸ್ಸು, ಮನೋಮಯ ಕೋಶ ಅನ್ನೋದ್ರ ಬಗ್ಗೆ ನಿಮಗೆ ಯೋಗ ಸಿದ್ಧಾಂತದಲ್ಲೂ ತುಂಬಾ ಹೀಲಿಂಗ್ ಆಸ್ಪೆಕ್ಟ್ಸ್ಗಳು ಸಿಗತ್ತೆ. ತುಂಬ ಇದು one of my favourite thing, because ನಾನು ಯಾವಾಗಲೂ ಪರ್ಸ್ನಲಿ ಬಿಲೀವ್ ಮಾಡೋದೇನಂತಂದರೆ we cannot just heal your symptoms ಅಂತ. ನಿಮ್ಮ ಸಿಂಪ್ಟಮ್ಸನ್ನು ಅಷ್ಟೇ ಹೀಲ್ ಮಾಡಿದರೆ you will not be a healthy person ಅಂತ. ಅದು ಹೀಲ್ ಆಗುತ್ತೆ, ಮತ್ತೊಂದು ಬರುತ್ತೆ. ಈಗ ಉದಾಹರಣೆ ಕೊಡ್ಬೇಕಂತಂದ್ರೆ, ಈಗ ಇಲ್ಲಿಂದ ಸೋರ್ತಾ ಇದೆ ಅಂತ ಇಟ್ಕೊಳ್ಳೋಣ, ಮನೆ ಮಾಳಿಗೆ ಸೋರ್ತಾ ಇದೆ, ನನ್ನ ಸೀರೆ ಒದ್ದೆ ಆಗ್ತಿದೆ ಅಂತ ಅಂದ್ಕೊಳ್ಳೋಣ. ಸೊ ಇದು ಆಗ್ತಾ ಇರುವಾಗ ಈಗ ನನ್ನ ಸೀರೆ ಒದ್ದೆ ಆಗ್ತಾ ಇರುವಂಥದ್ದು ಸಿಂಪ್ಟಮ್. ಒಬ್ಬರಲ್ಲಿ ಅದು ಎದೆ ನೋವಾಗಿರ್ಬೋದು, ಒಬ್ಬರಲ್ಲಿ ಇದು ಕಾಲು ನೋವಾಗಿರ್ಬೋದು, ಒಬ್ಬರಲ್ಲಿ ಹೊಟ್ಟೆ ಕೆಟ್ಟಿರ್ಬೋದು, ಒಬ್ಬರಿಗೆ ಡಯಾಬಿಟಿಸ್ ಆಗಿರ್ಬೋದು, ಒಬ್ಬರಿಗೆ ಬ್ಲಡ್ ಪ್ರೆಷರ್ ಹೆಚ್ಚಾಗಿರ್ಬೋದು, ಒಬ್ಬರಿಗೆ ಆಟೋ ಇಮ್ಯೂನ್ ಡಿಸಾರ್ಡರ್ ಬಂದಿರ್ಬೋದು. Whatever it is, let's consider all your symptoms as ಈ ಸೀರೆ ಒದ್ದೆ ಆಗಿರೋ ಥರ. ಅದು ಒಂದು ಕಂಪ್ಲೇಂಟ್ ಆಯಿತಾ. ಬಟ್ ಇದಕ್ಕೆ ಈಗ ಸೀರೆ ಒದ್ದೆ ಆಗ್ಲಿಕ್ಕೆ ಕಾರಣ ಏನು? ಮೇಲಿಂದ ನೀರು ಸೋರಿರುವಂಥದ್ದು. ಮಳೆ ಬಂದು, ನಿನ್ನೆ ರಾತ್ರಿ ಮಳೆ ಬಂದಿತ್ತಲ್ವ, ಸೊ ಮಳೆ ಬಂತು, ಇಲ್ಲಿ ಸೋರ್ತು, ಇದು ಒದ್ದೆ ಆಗಿದೆ. ಸೊ ನಾ ಬೆಳಿಗ್ಗೆ ಎದ್ದು ನೋಡಿದೆ, ನನಗೆ ಮಳೆ ಬಂದಿದ್ದು ನೆನಪಿಲ್ಲ, ನನಗೆ ಗೊತ್ತಿಲ್ಲ, ನಾನು ನಿದ್ದೆಯಲ್ಲಿದ್ದೆ. ಏನಾಯಿತು? ಓಹೋ, ಒದ್ದೆ ಆಗಿಬಿಟ್ಟಿದೆ, ಇದಕ್ಕೆ ಒಂದು ಸ್ವಲ್ಪ Manemaddu ಹಾಕೋಣ ಅಂತ ನಾವೇನು ಮಾಡ್ತೀವಿ, Manemaddu ಅನ್ನುವಂತಹ ಒಂದು ಪ್ರಯತ್ನವನ್ನು ನಿಮ್ಮೆಲ್ಲ ಸಿಂಪ್ಟಮ್ಸ್ ಮೇಲೆ ಮಾಡ್ತೀರಾ ನೀವು. ಕಾಲು ನೋವಿರಲಿ, ತಲೆನೋವಿರಲಿ, ಹೊಟ್ಟೆ ನೋವಿರಲಿ, ಅಥವಾ ಈವನ್ ಮನೋರೋಗಗಳಿರಲಿ, ನೀವು ನಿಮ್ಮದೇ ಆದಂತಹ ಪ್ರಯತ್ನವನ್ನು ಮನೆ ಮದ್ದಿಂದ ಮಾಡ್ತೀರಾ. ಸೊ ಈಗ ನೋಡಿ, ನಾನು ಇದಕ್ಕೆ Manemaddu ಮಾಡಿದ್ರು ಮಾಡದೇ ಇದ್ರು ಸೀರೆ ಒಣಗತ್ತೆ ತಾನೆ. ಈಗೇನೋ ಇದು ಒದ್ದೆ ಆಗಿತ್ತಂತಂದರೆ ಒಣಗದ್ ಒಣಗತ್ತೆ. ಸೊ ನನಗನ್ಸುತ್ತೆ, ಹಬ್ಬ ಹೋಯ್ತು, ಸರಿ ಹೋಯ್ತು, ನಾನು ಮಾಡಿರೋ ಮನೆ ಮದ್ದಿಂದ ಇದು ಸರಿ ಹೋಯ್ತು ಅಂತ ಅನ್ಸುತ್ತೆ. ಆದರೆ ಮತ್ತೆ ಇವತ್ತು ರಾತ್ರಿ ಮಳೆ ಬಂದರೆ ಇದು ಒದ್ದೆ ಆಗತ್ತಾ ಇಲ್ವಾ?
ಹಾಗೆ ಆಗಿರುತ್ತೆ. ಅವಾಗ ಅನ್ಕೋತೆ, ಛೇ ಹೋಗಿತ್ತು ಅಂದ್ಕೊಂಡೆ ಮತ್ತೆ ಬಂತಲ್ಲ ಅಂತ ನೀವು ಇದೇ ಮಾಡೋದು. ನಿಮ್ಮೆಲ್ಲ ಸಿಂಪ್ಟಮ್ಸಲ್ಲಿ ayurveda ಡಾಕ್ಟರ್ ಹತ್ರ ಹೋಗೋಣ ಅಥವಾ ಫಿಸಿಷಿಯನ್ ಹತ್ರ ಹೋಗ್ಬಿಡೋಣ ಅಂತ ಎಲ್ಲ ಒಂದು ಕಡೆ ಹೋಗ್ತೀರಾ. ayurveda, ಅಲೋಪತಿ, ಹೋಮಿಯೋಪತಿ ಎಲ್ಲೇ ಹೋದ್ರೂ ಅವ್ರು ಹೋಗಿ ಅವರೊಂದು ಇದಕ್ಕೆ ಕೊಡ್ತಾರೆ, ಹಾಂ ಹಿಂಗೆ ಮಾಡಿ ಸರಿ ಹೋಗುತ್ತೆ, ಈ ಮದ್ದು ತೊಗೊಳ್ಳಿ ಸರಿ ಸರಿ ಅಂತ ಅದನ್ನ ತೊಗೋತೀರಾ. ತೊಗೊಂಡ್ಮೇಲೂ ಇದು ಮತ್ತೆ ಡ್ರೈ ಆಗುತ್ತೆ. ನಿಮ್ಗೆ ಅನ್ಸತ್ತೆ, ಓಹೋ ಈಗ ಮದ್ದು ತೊಗೊಂಡು ಇದು ಸರಿ ಕ್ಲಿಯರ್ ಆಯಿತು, ಕಂಪ್ಲೀಟ್ಲಿ ನನಗೆ ಹೋಯ್ತು ಅಂತ ನೀವು ಅನ್ಕೋತೀರಾ, ಮಲಗ್ತೀರಾ. ಮತ್ತೆ ಅವತ್ತು ರಾತ್ರಿ ಮಳೆ ಬಂದರೆ ಒದ್ದೆ ಆಗಲ್ವಾ? ಇದು ಒದ್ದೆ ಆಗತ್ತೆ. ನಿಮ್ಗೇನು ಅನ್ಸುತ್ತೆ, ಛೇ ನಾ Manemaddu ಮಾಡಿದೆ, ಹೋಮಿಯೋಪತಿ ತೊಗೊಂಡೆ, ayurveda ತೊಗೊಂಡೆ, ಅಲೋಪತಿ ತೊಗೊಂಡೆ, ಏನು ಮಾಡಿದ್ರು ನನಗೆ ಮಾತ್ರ ಹುಷಾರಾಗ್ತಿಲ್ಲ ಅಂತ. ಯಾಕೆ? ಯಾಕಂದರೆ you are treating the symptoms. ನಿಮಗಿಲ್ಲಿ ಈ ಬಟ್ಟೆ ಒದ್ದೆ ಆಗಿರೋದು ಅನ್ನೋದೊಂದು ಸಿಂಪ್ಟಮ್ ಆದರೆ ಈ ಸಿಂಪ್ಟಮನ್ನು ನೀವು ಸರಿ ಮಾಡ್ತಿದ್ದೀರಾ ಹೊರತಾಗಿ ಈ ಸಿಂಪ್ಟಮಿಗೆ ಕಾರಣ ಆಗಿರೋವಂಥದ್ದೇನು ತೂತಾಗಿರುವಂತಹ ಮಾಳಿಗೆ, ಆ ಮಾಳಿಗೆಯಿಂದ ಸೋರ್ತಾ ಇರುವಂತಹ ನೀರು. ಸೊ ಇದು ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಡೈಲಿ ಡೈಲಿ ಮಳೆ ಬರ್ತಾ ಇದ್ರೆ, ಕಂಟಿನ್ಯೂ ಬರ್ತಾ ಇದ್ರೆ ನಿಮ್ಗೆ ಅಟ್ಲೀಸ್ಟ್ ಗೊತ್ತಾದರೂ ಆಗತ್ತೆ, ಓಕೆ ಇಲ್ಲಿಂದ ನೀರು ಬಂದು ಇದು ಒದ್ದೆ ಆಗ್ತಿದೆ ಅಂತ. ಆದ್ರೆ ಹಂಗಾಗಲ್ವಲ್ಲ, ಯಾವಾಗಲೋ ಒಮ್ಮೆ ಮಳೆ ಬರುತ್ತೆ, ಯಾವಾಗಲೋ ಒಮ್ಮೆ ಹೋಗುತ್ತೆ. ಸೊ ನಮಗೆ ಗೊತ್ತೇ ಆಗಲ್ಲ ಇದಕ್ಕೆ ಎಲ್ಲಿಂದ ಹೇಗೆ ಬರ್ತಾ ಇದೆ. ಅದಕ್ಕಾಗಿ ನಾಡಿ ಪರೀಕ್ಷೆಯನ್ನು ನಾವು ಹೇಳುವಂಥದ್ದು, ನಾಡಿ ಪರೀಕ್ಷೆಯನ್ನು ಮಾಡಿಸ್ಕೊಳ್ಳಿ, ನಿಮ್ಮ ದೇಹವನ್ನು ಅರ್ಥ ಮಾಡಿಸ್ಕೊಳ್ಳಿ ಅಂತ ಹೇಳೋದು ಯಾಕೆ ಅಂತಂದರೆ ಆ ನಾಡಿ ಪರೀಕ್ಷೆಯಿಂದ ನಮ್ಗೆ ಅರ್ಥ ಆಗುತ್ತೆ ತೂತು ಎಲ್ಲಿದೆ ಅಂತ, ಎಲ್ಲಿಂದ ಈ ಪ್ರಾಬ್ಲಮ್ ಬರ್ತಾ ಇದೆ ಅನ್ನೋದು ಅರ್ಥ ಆಗುತ್ತೆ ವೈದ್ಯರಿಗೆ. ಅದರ ಬೇಸಿಸ್ ಮೇಲೆ ಟ್ರೀಟ್ಮೆಂಟನ್ನು ಪ್ಲ್ಯಾನ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಸೊ ಈ ರೀತಿಯಾಗಿ ಇಲ್ಲಿಂದ ಇದು ಬಂದು ಇದು ಒದ್ದೆ ಆಗ್ತಾ ಇರುವಾಗ ನೀವೇನೇ ಮಾಡಿದ್ರು ಮಾಡದಿದ್ರು ಇದು ಗುಣ ಆಗತ್ತೆ, ಇದು ಒಣಗತ್ತೆ. ಆದರೆ ಅದು ಪರ್ಮನೆಂಟ್ ಆಗಿರಲ್ಲ. ಮತ್ತೆ ಯಾವ್ಯಾವಾಗ ಅದು ಅಷ್ಟು ತಿಂಗಳುಗಳ ನಂತರ ಆಗಿರ್ಬೋದು, ಎಷ್ಟೋ ವರ್ಷಗಳ ನಂತರ ಆಗಿರ್ಬೋದು, ಬಟ್ ಮಳೆ ಬಂದಾಗಲೆಲ್ಲ ಕೂಡ ಇದು ಒದ್ದೆ ಆಗೇ ಆಗತ್ತೆ, ಸಿಂಪ್ಟಮ್ ಬಂದೇ ಬರುತ್ತೆ. ಸೊ ಇದು ಬರಬಾರ್ದು ಈ ಸಿಂಪ್ಟಮ್ ಅಂತಂದರೆ ಮುಖ್ಯವಾಗಿ ನೀವು ಸೀಲಿಂಗನ್ನು ಸರಿಪಡಿಸ್ಬೇಕು, ಅಲ್ಲಿ ಮಾಳಿಗೆಯನ್ನು ಸರಿಪಡಿಸ್ಬೇಕು, ಆ ಒಂದು ಇದಕ್ಕೆ ಮತ್ತೆ ಅಲ್ಲಿ ನೀರು ಸೋರದೇ ಇರೋ ರೀತಿಯಲ್ಲಿ ರಿಪೇರ್ ಆಗಬೇಕು. ಆ ಕೆಲಸವನ್ನು Panchakarma ಮಾಡುತ್ತೆ. ಸೊ ಪಂಚಕರ್ಮದಲ್ಲಿ ಎಷ್ಟೊಂದು ಸತಿ ಅದೇ ಅನ್ಸುತ್ತೆ, ಈಗ ಕಾಲ್ಗಂಟು ನೋವು ಅಂತ ಬಂದಿರ್ತಾರೆ, ನಾವು ವಿರೇಚನ ಕೊಟ್ಟಾಗ ಅಲ್ಲ ನಾನು ಇಲ್ಲಿ ತುಪ್ಪ ಕುಡಿದ್ರೆ ಇದು ಹಿಂಗೆ ಹೋಗುತ್ತೆ. ಅದೇ ಈಗ ಎಷ್ಟೊಂದು ಜನರಲ್ಲಿ ಈಗ ಸರ್ ಹೇಳ್ದಂಗೆ ನಾನು ಜ್ಯೂಸ್ ಕುಡಿದ್ರೆ ಸೀದಾ ರಕ್ತಕ್ಕೆ ಹೋಗುತ್ತೆ ಅಂತ ಇದೆಲ್ಲ ಹೇಳ್ಬಿಟ್ಟಿರ್ತಾರೆ ಕಾನ್ಸೆಪ್ಟ್ಗಳನ್ನು, which is really not true. ಈಗ ಜನನು ಹೇಳೋದೇನಂತಂದ್ರೆ ಈಗ ಇಲ್ಲಿ ಇರೋದಲ್ವಾ, ನಾ ಇಲ್ಲಿ ಕೊಟ್ಟಿದ್ರೆ ಕರಡಿಗೆ ಹೋಯ್ತು, ಇದು ನನ್ನ ಕಾಲು ಹೆಂಗೆ ಗುಣ ಮಾಡುತ್ತೆ ಅಲ್ವಾ? ಹಾಗೆ ಅಂದಾಗ ನಾನು ಅದೇ ಕೇಳ್ತೀನಿ, ತಲೆನೋವು ಬಂದಾಗ ಮಾತ್ರೆ ತಿಂತೀರಾ, ಅದು ಹೊಟ್ಟೆಗೆ ಹೋಯ್ತು, ಹಂಗಾರೆ ತಲೆ ಹೆಂಗೆ ಕಮ್ಮಿ ಆಗುತ್ತೆ, ತಲೆನೋವು ಹೆಂಗೆ ಕಮ್ಮಿ ಆಗುತ್ತೆ? ಸೊ it's not about ಆ ರೀತಿಯಾಗಿ ಅಲ್ಲ ಇದು. ಸೊ ನಮ್ಮ ದೇಹದಲ್ಲಿ ಅಥವಾ ನಮ್ಮ ಮನಸ್ಸಿನಲ್ಲಿರುವಂತಹ ಸಮಸ್ಯೆಗಳಿಗೆ ಪರಿಹಾರ ಹೇಗೆ ಅಂತ ಅಂದರೆ ಅದರ ಸಿಂಪ್ಟಮ್ಸನ್ನು ಟ್ರೀಟ್ ಮಾಡೋಕ್ಕೆ ಹೋದರೆ ನಿಮ್ಗೆ ಅದು ಪರಿಹಾರ ಸಿಗಲ್ಲ. ಅದು ಯಾಕೆ ಬಂದಿದೆ ಅನ್ನೋದನ್ನು ನೀವು ಸರಿಪಡಿಸ್ಕೊಳ್ಬೇಕು. ಆ್ಯಂಡ್ ನಿಮ್ಮ ಸಾಮರ್ಥ್ಯವನ್ನು ಈಗ ಇಲ್ಲಾದರೂ ಮಾಳಿಗೆಯನ್ನು ಸರಿ ಮಾಡೋದು ಅಂತಂದ್ರೆ ಏನು, ಈಗ ಮಾಳಿಗೆಗೆ ಏನು ಮೊದಲು ರೂಫಿಂಗ್ ಇತ್ತೋ ಆ ರೂಫಿಂಗ್ ಮಟೀರಿಯಲ್ ಏನು ಹಾಳಾಗಿತ್ತೋ ಸೊ ಅದನ್ನು ರಿಪೇರ್ ಮಾಡಿ ರೀಕನ್ಸ್ಟ್ರಕ್ಟ್ ಮಾಡುವ ಮೂಲಕ ನೀವೇನು ಮಾಡ್ತಿದ್ದೀರಾ, ಮಾಳಿಗೆಯ ಸಾಮರ್ಥ್ಯವನ್ನು ಹೆಚ್ಚಿಸ್ತಾ ಇದ್ದೀರಾ.
ಅಲ್ವಾ? ಈಗ ಒಮ್ಮೆ ಪುನಃ ಆ ರೂಫಿಂಗನ್ನು ಸರಿ ಮಾಡಿದ್ಮೇಲೆ ಅದರ ಸಾಮರ್ಥ್ಯ ಹೆಚ್ಚಾಯ್ತಲ್ವಾ, ಅದರಲ್ಲಿ ಆ ಸಾಮರ್ಥ್ಯ ವೃದ್ಧಿ ಆಯಿತು. ಹಾಗೇನೆ ನಿಮ್ಮ Panchakarma ಚಿಕಿತ್ಸೆ ಅನ್ನುವಂಥದ್ದು ಏನು ಮಾಡುತ್ತೆ, ನಿಮ್ಮ ದೇಹದಲ್ಲಿನ ಸಾಮರ್ಥ್ಯವನ್ನು ಹೆಚ್ಚು ಮಾಡುತ್ತೆ. ಆಗ ಮಳೆ ಬಂದರೂ ಸಹ ನಿಮ್ಮ ದೇಹ ಅದನ್ನು ಆ ಸಿಂಪ್ಟಮ್ ರೂಪದಲ್ಲಿ ತೋರಿಸುವಂತಹ ಸಾಧ್ಯತೆ ಕಡಿಮೆ ಇರುತ್ತೆ. ಸೊ ಹೀಗಾಗಿ ಮನೋರೋಗಕ್ಕೆ ಮದ್ದಿಲ್ಲ ಅನ್ನೋದು ಆಯುರ್ವೇದದ ಒಪ್ಪಲ್ಲ, because ಖಂಡಿತವಾಗಿ ಇದೆ. ಎಷ್ಟೊಂದು ವಿಷಯ, ಎಷ್ಟೊಂದು ಚಿಕಿತ್ಸೆಗಳು, ಎಷ್ಟೊಂದು ಎಕ್ಸ್ಕ್ಲೂಸಿವ್ ವಿಷಯಗಳನ್ನು ಬೇರೆ ಯಾವುದೇ ಸೈನ್ಸ್ಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಎಕ್ಸ್ಪ್ಲೇನ್ ಮಾಡಿರೋದೇ Ayurveda. ಅದೇ ಇನ್ಫ್ಯಾಕ್ಟ್ ನಾವು ಮೊನ್ನೆ ಮಾತಾಡ್ತಾ ಇದ್ವಿ, ಈಗ ಆಮವಾತ ಅಥವಾ ಬೇರೆ ಇದು ಆಟೋಇಮ್ಯೂನ್ ಡಿಸಾರ್ಡರ್ಸ್ಗಳಲ್ಲಿ ಏನೇನು ಕಾರಣ ಆಗಬಹುದು ಅಂದಾಗ, ಈಗ ಆಯ್ತಲ್ಲ ಈ ನಿದ್ದೆ ಮಾಡದೇ ಇರೋದು, ಫುಡ್ ಹಾಳಾಗೋದು, ಇದೆಲ್ಲ ಕಾಮನ್ ರೀಸನ್ಗಳಾದರೆ Ayurveda ಮಾತ್ರ, Ayurveda is the only science which tells about the emotional blockages ಅಂತ. ಇಮೋಷ್ನಲ್ ಬ್ಲಾಕೇಜಸ್ಗಳಿಂದ ಕೂಡ ನಿಮ್ಮಲ್ಲಿ ಆಟೋಇಮ್ಯೂನ್ ಡಿಸಾರ್ಡರ್ ಬರಬಹುದು ಅಂತ with reference, with like written reference ನಿಮಗೆ ಹೇಳೋದು ನಮ್ಮ ಸೈನ್ಸಲ್ಲಿ ಮಾತ್ರ. ಅದು ಎಕ್ಸ್ಕ್ಲೂಸಿವ್ಲಿ ನಿಮ್ಗೆ ಹೇಳುತ್ತೆ, ಓಕೆ ಇಂತಿಂಥದ್ದು ಮಾಡಿರ್ತೀರ, ಅದು ಗಿಲ್ಟ್ ಸೈಕಲ್ ಇರ್ಬೋದು ಅಥವಾ ಯಾವುದಾದ್ರೂ ಪೇನ್ಫುಲ್ ಮೆಮೊರೀಸ್ ಆಗಿರ್ಬೋದು, ಒಂದಿಷ್ಟು ಈ ಎಲ್ಲ ಸ್ಟ್ರೆಸ್ಫುಲ್ ಥಿಂಗ್ಸ್ಗಳಿಂದ ಅಥವಾ ಈ ಇಮೋಷ್ನಲ್ ಬ್ಲಾಕೇಜಸ್ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರೋದ್ರಿಂದಾನೇ ನಿಮ್ಮಲ್ಲಿ ಇಂತಹ ಫಿಸಿಕಲ್ ಡಿಸಾರ್ಡರ್ಸ್ಗಳು ಬರುತ್ತೆ ಅಂತ Ayurveda ಎಷ್ಟೊಂದು ರೋಗಗಳಿಗೆ ಹೇಳಿದೆ. ಆ್ಯಂಡ್ ಅದನ್ನ ಟ್ರೀಟ್ ಮಾಡುವಂಥ ವಿಷಯಗಳು, ಔಷಧಿಗಳು, ಫಾರ್ಮುಲಾಗಳು ಕೂಡ ತುಂಬಾ ಇರುವಂಥದ್ದು. ಅದರಲ್ಲಿ ಅದೇ ಒನ್ ಆಫ್ the, ಈಗ ಇಲ್ಲಿ ನಾವು ಮಾಡುವಂಥ ಈ ಬ್ರಾಹ್ಮಿ ರಸಾಯನ ಎಲ್ಲ ಮನೋರೋಗಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಬ್ರಾಹ್ಮಿ ಗ್ರತ ಇನ್ನೂ ಸ್ಟ್ರಾಂಗ್ ಡೋಸ್ ಅದು. ಬ್ರಾಹ್ಮಿ ಗ್ರತ, ಬ್ರಾಹ್ಮಿ ರಸಾಯನ, ಅವಲೇಹ, ಬ್ರಾಹ್ಮಿ ತೈಲ, ಈ ಎಲ್ಲವೂ ಕೂಡ ಹೀಗೆ ಇನ್ನೂ ಸುಮಾರು ದ್ರವ್ಯಗಳಿದ್ದಾವೆ. ಇಂಥದ್ದೆಲ್ಲ ಕೂಡ ನಮ್ಮ ಮನೋಮಯ ಕೋಶಕ್ಕೆ ಅಥವಾ ಮನಸ್ಸಿಗೆ ಸಂಬಂಧಪಟ್ಟಂತೆಯೇ ಮಾಡುವಂಥ ಹೀಲಿಂಗ್. ಆ್ಯಂಡ್ ಡೆಫಿನೆಟ್ಲಿ ಮನೋರೋಗಕ್ಕೆ ಮದ್ದು ಇದೆ, ಆಯುರ್ವೇದದಲ್ಲಿದೆ.